Hi, welcome back to our YouTube channel. So ನಾವಿವತ್ತು ಮೀಶೋದಲ್ಲಿ ಸೆಲ್ಫಿ ಸ್ಟಿಕ್ನ ಆಡ್ ಆರ್ಡ್ರ್ ಮಾಡಿದ್ವಿ. ಅದನ್ನು ರಿವ್ಯೂ ಮಾಡ್ತಿದ್ದೀವಿ ಹೇಗಿದೆ ಅಂತ ಹೇಳಿ. So selfie stick R one S ಅಂತ ಒಂದು ಸ್ಟಿಕ್ನ ನಾವು ಆಡ್ ಆರ್ಡರ್ ಮಾಡಿದ್ವಿ. ಇವಾಗ ನಿಮ್ಮ ಮುಂದೆನೇ ಲೈವ್ ಆಗಿ ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ ಒಂದೊಂದೇ ಆಗಿ. ನೋಡಿ, ಈ ಥರ ಪ್ಯಾಕಿಂಗ್ ಆಗಿದೆ. ಅದ್ರ ಮೇಲೆ ನಮಗೆ selfie stick name selfie stick R one S ಅಂತ ಹೇಳಿ ಈ ಸೆಲ್ಫಿ stick ನೇಮು ಆ್ಯಂಡ್ ನಮಗೆ ಒಳಗೊಂದು ಚಿಟ್ ಕೊಟ್ಟಿರ್ತಾರೆ, ಇನ್ಸ್ಟ್ರಕ್ಷನ್ನು ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳಿ ಅದು ಕೊಟ್ಟಿದ್ದಾರೆ. ಮತ್ತು ಫಿಕ್ಸಿಂಗ್ ಇರ್ಬೋದು, ಮೊಬೈಲ್ ಯಾವ ಥರ ಫಿಕ್ಸ್ ಮಾಡ್ಕೋಬೇಕು ಅಂತ ಹೇಳಿ. ಮತ್ತು ನಮಗೆ ಅಲ್ಲಿ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಒಂದು ಕೇಬಲ್ ಕೊಟ್ಟಿದ್ದಾರೆ. ಲೈಟಿಂಗ್ಸ್ ಇದೆ ಅಲ್ಲ, ಎಲ್ ಇ ಡಿ ಲೈಟಿಂಗ್ಸು, ಅದಕ್ಕೆ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ನಮಗೆ ಒಂದು ಕೇಬಲ್ ಕೊಟ್ಟಿದ್ದಾರೆ. ಇವಾಗ ಓಪನ್ ಮಾಡ್ತಿದ್ದೀವಿ ನೋಡಿ, ಇಷ್ಟು ಲೆಂತ್ ಇದೆ ಇದು. ನಾವು ಹೇಗೆ ಸೊ ಲೈಟಿಂಗ್ಸು ಯಾವ ಥರ ಆನ್ ಮಾಡಬೇಕು ಆಫ್ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಅದು ಬ್ಲೂಟೂತ್ ಕನೆಕ್ಷನ್ನು. ನಾವು ಮೊಬೈಲಿಂದ ಸ್ಟಿಕ್ಗೆ ಬ್ಲೂಟೂತ್ ಕನೆಕ್ಷನ್ ಕೂಡ ಮಾಡ್ಕೋಬೋದು. ನಮ್ಮ ಮೊಬೈಲಿಂದ ಅದಕ್ಕೆ ಡೈರೆಕ್ಟಾಗಿ ನಾವು ಬ್ಲೂಟೂತ್ ಕನೆಕ್ಷನ್ ಮಾಡ್ಬೋದು. ಈ ಥರ ನಾವು ಸೊ ಇದರಲ್ಲಿ ತ್ರೀ ಪ್ಯಾಡ್ ಅಂದರೆ ತ್ರೀ ಲೆಗ್ ಇರುತ್ತೆ ನಮಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳೋಕ್ಕೆ.
ಟ್ರಿಪಲ್ ಪ್ಯಾಡ್.
ನಾವು ಸಿಂಗಲ್ಲಾಗಿ ಸೆಲ್ಫಿ ತೊಗೊಳಕ್ಕೆ ಅಥವಾ ನಾವು ವೀಡಿಯೋ ಮಾಡೋದಕ್ಕೆ ಯಾರು ಬೇಕು ಅಂತ ನಮಗೆ ಅವಶ್ಯಕತೆ ಇರಲ್ಲ. ನಾವೇ ಓನಾಗಿ ಸಿಂಗಲ್ ಆಗಿದ್ರೂ ಕೂಡ ಅದರಲ್ಲಿ ಮಾಡ್ಕೋಬೋದು. ಅದಕ್ಕೆ ಅದಕ್ಕೆ ತ್ರೀ ಪ್ಯಾಡ್ ಕೊಟ್ಟಿದ್ದಾರೆ. ಸೊ ನಮಗೆ ಲೈಟಿಂಗ್ಸ್ ಕೂಡ ವಿತ್ ಲೈಟಿಂಗ್ಸ್ ಕೂಡ ಇದೆ ಅದರಲ್ಲಿ. ಅದನ್ನು ಹೇಗೆ ಚಾರ್ಜ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಿದ್ದೀನಿ. ಅಲ್ಲೇ ಒಂದು ಅವರೇ ಒಂದು ಕೇಬಲ್ ಕೊಟ್ಟಿರ್ತಾರೆ. ಆ ಕೇಬಲ್ನ ಅದರಲ್ಲಿ ಹಾಕಿ ನಾವು ಮೊಬೈಲ್ ಚಾರ್ಜ್ ಮಾಡ್ತೀವಲ್ಲ ಅದರಲ್ಲೇ ಚಾರ್ಜ್ ಮಾಡಿದರೆ ಆಯಿತು. ಸೊ ಅದು ಬ್ಲೂಟೂತ್ಂದು ಆ ಕ್ಯಾಪ್ನ ನಾವು ಹೊರಗೆ ತೆಗಿಲ್ಬೋದು, ಇಡ್ಬೋದು. ಇವಾಗ ತೋರಿಸಿದ್ನಲ್ಲ, ಅದು ಫ್ಲೆಕ್ಸಿಬಿಲಿಟಿ. ಮೊಬೈಲು ಮೊಬೈಲ್ ಹೇಗಿರುತ್ತೋ ಅದನ್ನು ಫಿಕ್ಸ್ ಮಾಡ್ಕೊಂಡು ಇಡಬೇಕು. ಫ್ಲೆಕ್ಸಿಬಲ್ ಆಗಿರುತ್ತೆ ಅದು. ಅದನ್ನು ತ್ರೀ ಸಿಕ್ಸ್ಟಿ ಡಿಗ್ರಿವರೆಗೂ ನಾವು ರೊಟೇಟ್ ಮಾಡ್ಬೋದು. ಯಾವ ಆ್ಯಂಗಲಲ್ಲಿ ಬೇಕು, ಯಾವ ಆ್ಯಂಗಲಲ್ಲಿ ನಾವು ಫೋಟೋ ಶೂಟ್ ಮಾಡ್ಕೋಬೇಕಲ್ಲ, ಆ ಆ್ಯಂಗಲಲ್ಲಿ ನಾವು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನಾವು ರೊಟೇಟ್ ಮಾಡ್ಕೋಬಹುದು.
ಸೊ ನೋಡಿ, ತೋರಿಸ್ತಿದ್ದೀವಲ್ಲ ನಿಮಗೆ, ಇದು ಬ್ಲೂಟೂತ್ ಕನೆಕ್ಷನ್. ನಮ್ಮ ಮೊಬೈಲಿಂದ ಸ್ಟಿಕ್ಗೆ, ಸೆಲ್ಫಿ ಸ್ಟಿಕ್ಗೆ ಯಾವ ಥರ ಬ್ಲೂಟೂತ್ ಕನೆಕ್ಷನ್ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಮ್ಮ ಮೊಬೈಲ್ ಇದು ಸೆಲ್ಫಿ ಸ್ಟಿಕ್ಕಲ್ಲಿ ಬ್ಲೂಟೂತ್ ಆನ್ ಆದಮೇಲೆ ನಮ್ಮ ಫೋನ್ಗೆ ಬ್ಲೂಟೂತ್ನ ಆನ್ ಮಾಡ್ಕೊಂಡು ಸರ್ಚ್ ಮಾಡಿದಾಗ ತೋರಿಸುತ್ತೆ, ಸೆಲ್ಫಿ ಅಂತ ಹೇಳಿ ತೋರಿಸ್ತಿದೆ ಅಲ್ಲ, ಅದೇ ಅದಕ್ಕೆ ನಾವು ಕನೆಕ್ಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ನಾವು ಆಟೋಮೆಟಿಕ್ಕಾಗಿ ಕೈಯಲ್ಲೇ ಕೈಯಿಂದಾನೇ ಅದನ್ನು ಪ್ರೆಸ್ ಮಾಡಿದರೆ ನಮಗೆ ವೀಡಿಯೋ ಆಗಲಿ ಫೋಟೋಸ್ ಆಗಲಿ ಕ್ಲಿಕ್ ಆಗ್ತಾ ಹೋಗುತ್ತೆ. ತೋರಿಸ್ತಿದ್ದೀವಿ ನೋಡಿ ಯಾವ ಥರ ಕನೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ. ನೋಡಿ, ಇವಾಗ ಕನೆಕ್ಟ್ ಆಗಿದೆ, ಅದು ಸೆಲ್ಫಿ ಸ್ಟಿಕ್ ಅಂತ ಹೇಳಿ ಬ್ಲೂಟೂತು ಕನೆಕ್ಟ್ ಆಗಿದೆ. ಇವಾಗ ಕ್ಯಾಮ್ರಾ ಆನ್ ಮಾಡಿದ್ದೀವಿ. ನಾವು ಕೈಯಲ್ಲೇ ಅದನ್ನು ಹಿಡ್ಕೊಂಡು ಯಾವ ಥರ ಕ್ಲಿಕ್ ಮಾಡಿ ನಾವು ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಫೋಟೋ ಕ್ಲಿಕ್ ಆಗ್ತಿದೆ ನೋಡಿ. ಆ ಬ್ಲೂಟೂತ್ನ ನಾವು ಕೈಯಲ್ಲೇ ಹಿಡ್ಕೊಂಡು ಕ್ಲಿಕ್ ಮಾಡಿದ್ರು ಅಲ್ಲಿ ಫೋಟೋ ಕ್ಲಿಕ್ ಆಗ್ತಿದೆ. ಸೊ ನಮಗಿದು ಒಂಥರ ಈಸಿ ಮೆಥಡು, ನಮಗೆ ಯಾರದೇ ಅವಶ್ಯಕತೆ ಇರಲ್ಲ, ಯಾರಿಗೋ ಹೋಗಿ ನಮಗೆ ಸೆಲ್ಫಿ ತೆಗೀರಿ ಫೋಟೋ ತೆಗೀರಿ ಅಂತ ಹೇಳೋ ಹಾಗಿಲ್ಲ. ಇದರಲ್ಲಿ ಸೆಲ್ಫಿ ಸ್ಟಿಕ್ಕಲ್ಲಿ ಹೋಗಿ ಮೊಬೈಲ್ ಹೋಲ್ಡ್ ಮಾಡಿ ನಾವು ಕೈಯಲ್ಲೇ ಬಟನ್ ಇಟ್ಕೊಂಡು ನಾವು ಪ್ರೆಸ್ ಮಾಡಿದರೆ ಸಾಕು, ನಮಗೆ ಯಾವ ಥರ ಬೇಕೋ ಆ ಥರ ಫೋಟೋಸು ವೀಡಿಯೋಸು ತಕ್ಕೋಬೋದು. ಸೊ ತುಂಬ ಈಸಿ ಮೆಥಡು, ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ನನಗೆ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದುಬಿಟ್ಟು ಟೂ ಟ್ವೆಂಟಿ ಫೈವ್ ರುಪೀಸು. ತುಂಬ ಕಡಿಮೆ ಪ್ರೈಸಲ್ಲಿ ನಮಗೆ ಸಿಕ್ಕಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.